Channapatna ತಾಲೂಕಿನ ಮಂಕುಂದ ಗ್ರಾಮದಲ್ಲಿ ತೆಂಗು ಬೆಳೆಯಲ್ಲಿ ಕಪ್ಪುತಲೆ ಮತ್ತು ಬಿಳಿ ನೊಣ ಕೀಟಗಳಿಂದ ರಕ್ಷಿಸಲು ಹೈಡ್ರಾಲಿಕ್ ಯಂತ್ರದ ಮೂಲಕ ಔಷಧಿ ಸಿಂಪಡಣಾ ಕಾರ್ಯಕ್ಕೆ ಶಾಸಕ CPYogeshwar ಅವರು ಚಾಲನೆ ನೀಡಿದರು. ಔಷಧಿ ಸಿಂಪಡಣೆಯಿಂದ ರೈತರಿಗೆ ಹೆಚ್ಚಿನ ಲಾಭವಾಗುವಂತಿದೆ ಮತ್ತು ಬೆಳೆ ರಕ್ಷಣೆಯಲ್ಲೂ ಗುಣಾತ್ಮಕ ಬದಲಾವಣೆ ತರಲು ಸಾಧ್ಯವಾಗಲಿದೆ ಎಂದರು.
ಕಳೆದ 10 ಹಲವಾರು ವರ್ಷಗಳಿಂದ ತೆಂಗಿನ ಬೆಳೆಗೆ ರೋಗ ಬಾಧೆ ಇವಾಗ ಭಾಳ ಇದೆ, ಕೀಟ ಬಾಧೆ. ಅದರಲ್ಲಿ 2-3 ಥರ ರೋಗ ಇದೆ. ಒಂದು ನುಸಿ ಅಂತೇಳಿ ಒಂದು ಒಂಬಾಳೆಯಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಅರಳನ್ನೇ ತಿಂದಾಕ್ಬಿಡುತ್ತೆ, ಸರಿ ಅದು ಕಾಯಿ ಆಗಲ್ಲ. ಮತ್ತು ಕಪ್ಪುತಲೆ ಹುಳು, ಮತ್ತು ವೈಟ್ ಫ್ಲೈ ಅಂತ, ಬಿಳಿ ಚಿಟ್ಟೆ ಅಂತ, ಈ ಮೂರೂ ಸಿಕ್ಕಾಪಟ್ಟೆ ಬಾಧಿಸ್ತವೆ. ಆದರೆ ನಾವು ಸರ್ಕಾರ ಆಗಲಿ ರೈತರಾಗಲಿ ಇಲ್ಲಿ ತನಕ ಆ ಮರಕ್ಕೆ ಏನು ಶುಶ್ರೂಷನೆ ಮಾಡಲಿಲ್ಲ. ಬತ್ತಾವೆ ಏನೋ ನೋಡಿಕೊಂಡು ಮರ ತಲೆ ಎತ್ತು ನೋಡಿಕೊಂಡು ಸುಮ್ಮನಾಗಿದೆ ಹೊರತು ಏನಕ್ಕಿದೆ ಇದೆಯೇ ಈ ರೋಗಕ್ಕೆ ಏನು ನಾವೇನು ಮಾಡಬೇಕು ಅಂತ ಯಾರೂ ಪ್ರಯೋಗ ಮಾಡಲಿಲ್ಲ. ಪ್ರಯೋಗ ಮಾಡೋದು ಅದು ಸಾಮೂಹಿಕವಾಗಿ ಆಗಿರಲಿಲ್ಲ. ನಮ್ಮ taluk ಅತಿ ಹೆಚ್ಚು ತೆಂಗು ಇರ್ತಕ್ಕಂಥ taluk, ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿಗೆ ಮರಗಳು ನಮ್ಮ ತಾಲೂಕಲ್ಲಿ ಇದೆ. ಈಗ ಡಿಪಾರ್ಟ್ಮೆಂಟು ನಾವು ಚರ್ಚೆ ಮಾಡಿದ್ದೀವಿ. ಮಾನ್ಯ ತೋಟಗಾರಿಕೆ ಸಚಿವರಿಗೆ ನಾನು ಮತ್ತು ಡಿಪಾರ್ಟ್ಮೆಂಟವರೆಲ್ಲ ಹೋಗಿ ಮಾತಾಡಿ ಪ್ರಾಯೋಗಿಕವಾಗಿ ನಮ್ಮ ತಾಲೂಕಿಗೆ 5-6 ಈ ಥರ ಹೈಡ್ರಾಲಿಕ್ ಲಿಫ್ಟ್ಗಳನ್ನು ಕೊಡಲಿಕ್ಕೆ ಈಗ ಮನವಿ ಮಾಡಿದ್ದೀವಿ. ಅವರು ಕೂಡ ಪ್ರಾವಿಷನ್ ಮಾಡ್ಕೊಂಡು ಈಗ 5-6 ಲಿಫ್ಟ್ ಕೊಡೋಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ತಾಲೂಕಿಗೆ ಇರ್ತಕ್ಕಂಥ FAOಗಳು ಏನಿದೆ ಈಗ ಫಾರ್ಮರ್ಸ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ ಏನು ಮಾಡ್ಕೊಂಡಿದ್ದೀವಿ, ಅದ್ರ ಮುಖಾಂತರ ಒಂದು ಕಡೆಯಿಂದ ಇದನ್ನು ಸಿಂಪಡಣೆ ಮಾಡ್ಕೊಂಡು ಬಂದರೆ 100ಕ್ಕೆ 100 ಭಾಗ ಕಂಟ್ರೋಲ್ ಆಗುತ್ತೆ. ನಾವು ಮೊನ್ನೆ ದಿವಸ ನಿಮ್ಗೆ ಯಾರೂ ಹೇಳಿರಲಿಲ್ಲ, ಕಳೆದ ಒಂದು 15 ದಿವಸದಲ್ಲಿ ತಿಮ್ಸಂದ್ರದಲ್ಲಿ ತೋಟದಲ್ಲಿ ಹೊಡೆದಿದ್ವಿ. ಅಲ್ಲೆಲ್ಲ ಈಗ ಕಂಟ್ರೋಲ್ ಬಂದಿದೆ, ಸತ್ತೋಗಿವೆ ಎಲ್ಲ ಹುಳುಗಳೆಲ್ಲ. ಅಂದರೆ ಪ್ರಯೋಗ ಇದು ಒಂದಲ್ಲ ಎರಡಲ್ಲ ಮೂರು ಸತಿ ಮಾಡಿದ್ರೆ ತೋಟ, ತೆಂಗಿನ ತೋಟ ಅದಕ್ಕೆ ಬರ್ತವೆ, ಫಲ ಬಿಡ್ತವೆ. ಈಗ ಒಂದು ಕಡೆ ತುಂಬ ಒಳ್ಳೆ ಬೆಲೆ ಇದೆ, ತೆಂಗಿನ ಮರಗಳಲ್ಲಿ ಕಾಯೇ ಇಲ್ಲ. ಹಾಗಾಗಿ ನಾವು ಇದಕ್ಕೇನಾದ್ರು ಪ್ರಯತ್ನ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನ ಪ್ರಾಯೋಗಿಕವಾಗಿ channapatna ತಗೊಂಡಿದ್ದೀವಿ. ಇಲ್ಲಿ ಸಕ್ಸಸ್ ಆದರೆ ಇಡೀ ರಾಜ್ಯಕ್ಕೆ ಇದನ್ನು ವಿಸ್ತರಣೆ ಮಾಡ್ಬೋದು. ಹಾಗಾಗಿ ಈಗ ಮುಂದಿನ ಒಂದು 15 ದಿವಸದಲ್ಲಿ 2 ಬೂಮ್ಗಳು ಈ ಥರ ಹೈಡ್ರಾಲಿಕ್ ಲಿಫ್ಟ್ಗಳು ಬರ್ತಾಯಿವೆ. ಇದನ್ನು ಟ್ರ್ಯಾಕ್ಟರ್ಗಳಿಗೆ ಫಿಟ್ ಮಾಡ್ತಾಯಿದ್ದೀವಿ. ಟ್ರ್ಯಾಕ್ಟರ್ಗೆ ಫಿಟ್ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ರೈತರು, ಸಹಕಾರ ಸಂಘಗಳು ಮತ್ತು ಸರ್ಕಾರ ಒಟ್ಟಿಗೆ ಸೇರಿಕೊಂಡು ಒಂದು ಪ್ರಯೋಗ ಮಾಡಲೇಬೇಕು. ಬಹಳ ಕಾಸ್ಟ್ ಏನು ಬರೋದಿಲ್ಲ ಇದು. ಒಂದು ಬೇವಿನ ಹಿಂಡಿ ಯಾವುದೇ ಕೆಮಿಕಲ್ ಹೊಡೆಯಲ್ಲ ಇದಕ್ಕೆ. ಬೇವಿನೆಣ್ಣೆ ಈ ಥರ ಸಾಂಪ್ರದಾಯಿಕವಾಗಿ ಅದನ್ನು ಸ್ಪ್ರೇ ಮಾಡೋದು ಸಾಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಸೋಪು, ಉಪ್ಪು ಈ ಥರ ಹೊಡೆದು ಸಾಕು, ಕೀಟ ನಾಶ ಆಗ್ತವೆ. ಆ ನಿಟ್ಟಿನಲ್ಲಿ ಪ್ರಯೋಗ ಮಾಡ್ತೀವಿ. ನನಗೆ ಭರವಸೆ ಇದೆ ಸಕ್ಸಸ್ ಆಗುತ್ತೆ ಇದು ಅಂತೇಳಿ.
ಸರ್, ಈಗ ಮುಂದಕ್ಕೆ ಮಿಷಿನರೀಸ್ನ ರೈತರೇ ಖರೀದಿ ಮಾಡಬೇಕು ಅಂತ ಬಂದಾಗ ಸಬ್ಸಿಡಿ ಏನಾದ್ರು ಕೊಡಿಸ್ಬೇಕು?
ಈಗಾಗಲೇ ಟ್ರ್ಯಾಕ್ಟ್ರಿಗೆ ಸಬ್ಸಿಡಿ ಇದೆ. ಈಗ ಇಲಾಖೆನೇ ಖರೀದಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು 6 ನಮ್ಮ ತಾಲೂಕಿಗೆ ಕೊಡಿ ಅಂತ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಸುಮಾರು 1 ಕೋಟಿ ರೂಪಾಯಿ ಪ್ರಾವಿಷನ್ ಮಾಡಿ ಅಂತ ಕೇಳಿದ್ದೀವಿ. ಅಷ್ಟನ್ನು ಕೊಟ್ಟರೆ ಸಾಕಾಗುತ್ತೆ.
ಒಂದು ಮಿಷಿನ್ ಒಂದು 15-20 ಲಕ್ಷದಲ್ಲಿ ಒಂದು ಮಿಷಿನು ರೆಡಿ ಆಗುತ್ತೆ. ಟ್ರ್ಯಾಕ್ಟ್ರ್ ಮೇಲೆ ಮಾಡಿದ್ರೆ ಹೊಸ ಟ್ರ್ಯಾಕ್ಟ್ರು ಪ್ಲಸ್ ಮಿಷಿನ್ ಸೇರಿ ಒಂದು ಆರೇಳು ಆದರೆ ಐದಾರು ಆದರೆ ಇಡೀ ನಮ್ಮ ತಾಲೂಕನ್ನು ಒಂದು ಕಡೆಯಿಂದ ಕೆಲಸ ಮಾಡ್ಕೊಂಬರ್ಬೋದು. ನಮ್ಮ taluk ಸಕ್ಸಸ್ ಆದರೆ ಮುಂದಿನ ಸರ್ಕಾರ ನೀತಿ ಮಾಡಬೇಕಾಗುತ್ತೆ, ಯಾವ ರೀತಿ ಮಾಡಬೇಕು ಅಂತ ಮುಂದಿನ ತೀರ್ಮಾನ ನಮ್ಮ ಸರ್ಕಾರ ತೀರ್ಮಾನ ಮಾಡಲಿ. ಪ್ರಾಯೋಗಿಕವಾಗಿ ನಮ್ಮ taluk ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಮುಂದೆ ನೀರಾಗಿಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾರಿಂದ ಈ ಮಿಷಿನ್ಗಳು ನೀರಾಗಿಡ್ಸೋಕ್ಕೂ ಅನುಕೂಲ ಆಗ್ತವೆ, ಮತ್ತು ರೈತರಿಗೆ ತೆಂಗು ಮಾವು ಇದಕ್ಕೆಲ್ಲನೂ ಕೂಡ ಅನುಕೂಲಕ್ಕೆ ಬರ್ತವೆ.
ಸರ್, ಈಗ ನೀವು
ನೀರು ನೀರಾದ ಯಾವ ಮಟ್ಟಕ್ಕೆ ಬಂದಿದೆ ಸರ್? ಈಗ ಒಂದು ಮಾಡಬೇಕು ಅಂತ ಹೊರಟಿದ್ದೀರಿ.
ನೀರ ಅಂದರೆ ಈಗೇನು ಪ್ರಾಯೋಗಿಕವಾಗಿ ಒಂದಷ್ಟು ಪ್ರಯತ್ನಗಳು ಅಲ್ಲಲ್ಲಲ್ಲೇ ಈಗ ನೀರ ಟ್ಯಾಪ್ ಮಾಡ್ತಾ ಇದ್ದಾರೆ. ಇನ್ನೊಂದು 2-3 ತಿಂಗಳಲ್ಲಿ ಇಲ್ಲಿ ಒಂದು ಎರಡು ಉತ್ಪಾದನೆ ಏನು ನಮ್ಮ FPOಗಳ ಮುಖಾಂತರ ಉತ್ಪಾದನೆ ಮಾಡಿ ಮಾರಾಟ ಪ್ರಾರಂಭ ಮಾಡ್ತೀವಿ ಪ್ರಾಯೋಗಿಕವಾಗಿ. ಅಲ್ಲದೆ ಭಾಳ ಯೋಜನೆಗಳಿದೆ, ಅದು ಇನ್ನೂ ಪ್ರಾಯೋಗಿಕ ಹಂತದಲ್ಲಿದೆ, ಅದನ್ನು ಮುಂದೆ ತಿಳಿಸ್ತೀವಿ. ಮೊದಲು ಮರ ಹತ್ತಕ್ಕೆ ಯಾರೂ ಜನ ಇಲ್ಲ ಇಲ್ಲಿ, ಮರ ಹತ್ತಿ ನೀರಾಗಿ ಇಳಿಸೋಕ್ಕೆ ಜನ ಇಲ್ಲ. ಅದಕ್ಕೆ ಈ ಯಂತ್ರದ ಪ್ರಯೋಜನ ಪಡ್ಕೊಂಡ್ರೆ ಯಾಂತ್ರೀಕೃತಗೊಳಿಸಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಈಗ ಟ್ರಯಲ್ ಮಾಡ್ತಾಯಿದ್ದೀವಿ. ಎಷ್ಟರ ಮಟ್ಟಿಗೆ ಇದು ಎಕನಾಮಿಕಲಿ ವರ್ಕೌಟ್ ಆಗುತ್ತೆ ಅಂತ. ಬಹುಶಃ ವರ್ಕೌಟ್ ಆದರೆ ನಾನು ಹೇಳ್ದಾಗೆ ತೆಂಗಿಗೆ ಮಾವಿಗೆ ಎಲ್ಲ ರೀತಿಯ ರೋಗ ತಡೀಲಿಕ್ಕೆ ಅನುಕೂಲ ಆಗ್ತದೆ.
ಸರ್, ಈಗ ನೀವು ಸಿನಿಮಾ ಕ್ಷೇತ್ರದಲ್ಲಿ ಇದ್ದಂಥವ್ರು.
ಜಿಲ್ಲಾ ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕರಾದ ಮುನೇಗೌಡ ಹಾಗೂ ರೈತ ಮುಖಂಡ ಮಲ್ಲಯ್ಯ ಮಾತನಾಡಿದರು.
ಈಗ ಒಂದು ಈಗಾಗಲೇ ಶಾಸಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಒಂದು ಪ್ರಾಯೋಗಿಕವಾಗಿ ನಾವು ಇಲಾಖೆ ವತಿಯಿಂದ FPOಸ್ಗೆ ನೀವು 90% ಅಥವಾ 100% ಅನುದಾನದಲ್ಲಿ ಉಚಿತವಾಗಿ ಇದನ್ನು ಕೊಡಿಸೋಕ್ಕೆ ವ್ಯವಸ್ಥೆ ಮಾಡಿ ಅಂತ ಶಾಸಕರು ಒತ್ತಾಯ ಮಾಡಿದ್ದಾರೆ. ಅದರ ಸಂಬಂಧ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಹೋಗಿದೆ. ಸರ್ಕಾರ ಹಂತದಲ್ಲಿ ಇದು ಪರಿಶೀಲನೆಯಲ್ಲಿದೆ. ಅದು ಪ್ರಾಯೋಗಿಕವಾಗಿ ನಮ್ಮ FPOಗಳಿಗೆ ಕೊಡಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ. ಇನ್ನೊಂದು ಮಾತೇನಂತಂದರೆ, ಇದು ಸಾಮೂಹಿಕವಾಗಿ ಬಳಸ್ಕೊಳ್ಳೋದಲ್ಲದೆ ವ್ಯಕ್ತಿಗತವಾಗಿ ರೈತರು ಏನಾದರೂ ಇದನ್ನು ಬಳಕೆ ಮಾಡ್ಕೊಳ್ಬೇಕಾದ್ರೆ ಇದರ ಒಂದು ವೆಚ್ಚ ಏನಿದೆ, ಯಂತ್ರೋಪಕರಣದ ವೆಚ್ಚ ಜಾಸ್ತಿ ಇದೆ. ಹಾಗಾಗಿ ಇದು ಯಾವ ರೀತಿ ಇಲಾಖೆ ಇದಕ್ಕೆ ಸಹಕಾರ ನೀಡುತ್ತೆ ಅಂತಂದ್ಬಿಟ್ಟು ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಹೇಳೋದೇನಂದರೆ, ಈಗ ಹೈಡ್ರಾಲಿಕ್ ಸಿಸ್ಟಮ್ಗೆ ನಮ್ಮಲ್ಲಿ ಕೇಂದ್ರ ಪುರಸ್ಕೃತ SMAM ಅಂದರೆ ಕೃಷಿ ಯಂತ್ರಧಾರೆ ಯೋಜನೆಯಡಿ 2.5 ಲಕ್ಷವರೆಗೆ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ ರೈತರಿಗೆ ಹೈಡ್ರಾಲಿಕ್ ಸಿಸ್ಟಮ್ಗೆ. ಅದೇ ರೀತಿ ಅದಕ್ಕೆ ಯಂತ್ರೋಪಕರಣ ಏನಿದೆ, ಇದಕ್ಕೆ ಒಂದು ಟ್ರಾಕ್ಟರ್ ಬೇಕಾಗ್ಬೋದು ಅಥವಾ ಮ್ಯಾಕ್ಸಿ ಟ್ರಕ್ ಅಂತದ್ದು ಏನಾದ್ರು ಬೇಕಾಗ್ಬೋದು. ಅದಕ್ಕೂ ಕೂಡ ಇಲಾಖೆ ಒಂದು ಮ್ಯಾಕ್ಸಿ ಟ್ರಕ್ಕಿಗಿಲ್ಲ, ಆದರೆ ಟ್ರಾಕ್ಟ್ರಿಗೆ ಒಂದು 75,000 ರೂಪಾಯಿ ಜನರ ಸಾಮಾನ್ಯ ವರ್ಗದ ರೈತರಿಗಿದೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗಾದರೆ 3 ಲಕ್ಷದವರೆಗೂ ಸಹಾಯಧನ ಸಿಗುತ್ತೆ. ಈ ಒಟ್ಟಾರೆ ಹೇಳ್ಬೇಕಂದ್ರೆ ನಮಗೆ ಈ ಥರ ಹೈಡ್ರಾಲಿಕ್ ಸಾಧನನ ಅಳವಡಿಸ್ಕೊಳ್ಳೋಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಸುಮಾರು ಒಂದು 6 ಲಕ್ಷ ರೂಪಾಯಿವರೆಗೂ ಸಹಾಯಧನ ದೊರಕಂಥ ಸಂಭವ ಇದೆ. ಅದೇ ಸಾಮಾನ್ಯ ವರ್ಗದ ರೈತರಿಗೆ ಒಂದು 3.25ರಿಂದ 3.5 ಲಕ್ಷದವರೆಗೂ ಸಹಾಯಧನ ಸಿಗುವಂಥ ಸಾಧ್ಯತೆಗಳು ಇಲಾಖೆ ಯೋಜನೆಗಳಲ್ಲಿ ಇದೆ. ಸೊ ಹೆಚ್ಚುವರಿ ಇದು ಏನೋ ಒಂದು ಘಟಕ ವೆಚ್ಚ ಏನು ಸುಮಾರು 18ರಿಂದ 20 ಲಕ್ಷ ಏನು ತಗುಲುತ್ತೆ, ಟ್ರ್ಯಾಕ್ಟರ್ಗಾದರೆ ಒಂದು 15 ಲಕ್ಷ ಏನು ತಗುಲುತ್ತೆ. ಹೆಚ್ಚುವರಿ ಬೀಳೋಂಥದ್ದು ರೈತರು ಅದನ್ನು ಭರಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇದನ್ನು ವ್ಯಕ್ತಿಗತವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕಿಂತ FPOಗಳ ಮುಖಾಂತರ ಸಾಮೂಹಿಕವಾಗಿ ರೈತರು ಇದನ್ನು ಬಳಕೆ ಮಾಡಿಕೊಂಡು ಮತ್ತು ಇದನ್ನು ಸಿಂಪಡಣೆ ಮಾಡೋಂಥ ಒಂದು ತಂಡನ ನಾವು ರಚನೆ ಮಾಡಿಕೊಂಡು ಆ ತಂಡಕ್ಕೆ ಸಾಕಷ್ಟು ತರಬೇತಿ ಕೊಟ್ಟು ಅದನ್ನು ಸಾಮೂಹಿಕವಾಗಿ ಬಳಕೆ ಮಾಡೋಂಥದ್ದಾದರೆ ಭಾಳಷ್ಟು ಯಶಸ್ವಿಯಾಗಿ ಇದನ್ನು ಉಪಯೋಗ ಮಾಡ್ಕೊಳ್ಬೋದು ಅಂತ ನಮ್ಮ ಅನಿಸಿಕೆ.
ಪಡ್ತಾ ಇದ್ದಾರೆ. ಈ ತೆಂಗಿನ ಮರಕ್ಕೆ ಬಂದಿರತಕ್ಕಂಥ ಸರ್ವರೋಗ ಏನಿದೆ ಇವತ್ತೇನು ಒಂದು ರೋಗ ಅಂತ ಹೇಳುವಾಗಿಲ್ಲ, ಏನು ಪ್ರಯತ್ನ ಪಡ್ತಾ ಇದ್ದಾರೆ, ನಾವು ಅದಕ್ಕೆ ಅವ್ರು ಧನ್ಯವಾದಗಳು ಹೇಳ್ತೀವಿ. ಏಕೆಂದರೆ ಆ ರೈತರ ಪರ ಒಂದು ಆಸಕ್ತಿ ಇದೆಯಲ್ಲ, ಅದಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ. ಇವತ್ತು 76ರಿಂದ ಈಚೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಭಾಳಷ್ಟು ಬೆಳಕ ಬಂತು. ಅದು ಬಿತ್ತನೆ ಬೀಜಗಳಿರ್ಬೋದು, ರಾಸಾಯನಿಕ ಗೊಬ್ಬರಗಳಿರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಇವೆಲ್ಲ ಬಂದ ಮೇಲೆ ರೈತರಿಗೆ ಭಾಳಷ್ಟು ಹಿಂಸೆ ಆಯಿತು. ರೈತ ಅವತ್ತು ನೆಮ್ಮದಿಯಾಗಿದ್ದ, ನಮ್ಮದೇ ಆದಂಥ ಏನು ಬಿತ್ತನೆ ಬೀಜಗಳು ಮಡಿಕತ್ತಿದ್ದೋ, ನಮ್ಮದೇ ಆದಂಥ ವ್ಯವಸಾಯಗಳು ಮಾಡ್ತಿದ್ದೋ. ಇವತ್ತು ಟೆಕ್ನಾಲಜಿ ಬೆಳೆದಂಗೆಲ್ಲ ಬಂದು ನಾವು ಏನು ಬಂದು ಅವ್ರು ಇಲ್ಲ ಇಲಾಖೆ ಇರ್ಬೋದು, ಸರ್ಕಾರ ಏನಿರುತ್ತೆ ಅದಕ್ಕೇನು ರೈತರುಗಳು ಬಂದರು. ಇವತ್ತು ಎಲ್ಲ ರೈತರು ಸಾಲಗಾರರಾದರು. 76 ಹಿಂದಕ್ಕೆ ನಾವು ಏನು ನಮ್ಮ ರೈತರುಗಳು ಅಥವಾ ನಮ್ಮ ತಂದೆ ತಾಯಿಗಳು ಯಾರೂ ಸಾಲ ಮಾಡ್ಕೊಂಡಿರಲ್ಲ. ಇವತ್ತು ಕುಟುಂಬದಲ್ಲಿ ಪ್ರತಿಯೊಬ್ಬರು ಸಾಲಗಾರಾಗಿದ್ದಾನೆ. ಹೆಚ್ಚೆಚ್ಚೆ ಬೆಳೀರಿ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಬಿತ್ತನೆ ಬೀಜಗಳಿರ್ಬೋದು, ಬೇರೆ ಬೇರೆ ಎಲ್ಲ ಹೈಬ್ರಿಡ್ ತಳಿಗಳಂತಂದ್ರಲ್ಲ, ಹೆಚ್ಚೆಚ್ಚೆ ಬೆಳೆದೋ, ದೇಶಕ್ಕೆ ಉಳಿಯುವಂಥದ್ದು ಬೆಳೆದೋ. ಅವತ್ತೇನು ನೆಹರು ಅವರು ನಮಗೆ ಆಹಾರ ಇಲ್ಲ ಅಂದ್ಬಿಟ್ಟು 76ರಲ್ಲಿ ಏನು ಹಸಿರು ಕ್ರಾಂತಿ ಏನು ಮಾಡಿದ್ರು, ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ಆಹಾರ ಸಿಕ್ಕಾಪಟ್ಟೆ ನಮ್ಮಲ್ಲಿ ಜಾಸ್ತಿ ಇದೆ.
ಸರ್, ಈಗ ಇವತ್ತು ಇದು ಔಷಧಿ ಹೊಡಿತಾ ಇದಾರಲ್ಲ, ಇದರಿಂದ ಅನುಕೂಲ ಆಗುತ್ತಾ, ಯಾವ ರೀತಿ ಆಗುತ್ತೆ?
ಅದು ನೋಡ್ಬೇಕು ಸರ್. ಈಗ ಒಂದು ಪ್ರಯೋಗ ಅಷ್ಟೇ ಇದು, ಒಂದು ಪ್ರಯೋಗ ಮಾಡಿದರೆ ಅದಕ್ಕೆ ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲೇ ಅದು ಹೊಡೆದ್ರೋಣ. ಇದು ನೋಡಬೇಕು ಏನು ದಿನಗಳಂತ. ಯಾಕೆ ಅಂತ ಅಂದರೆ ಇವತ್ತು ಔಷಧಿಗಳಿದೆಯಲ್ಲ, ಗಿಡಗಳಿಗೆ ಹೊಡಿತಾ ಇದ್ದಾರಲ್ಲ, ಅವ್ರು ಮೆತ್ತಗಾಯ್ತಾ ಇದ್ದಾರೆ. ಆ ಒಂದು ಹುಳ ಹಿಡ್ಕೊಬಂದು ಒಂದು ಔಷಧಿ ಬಾಟ್ಲಿಗೆ ಹಾಕಿದ್ರು ಕೂಡ ಹುಳ ಸಾಯ್ತಾ ಇಲ್ಲ. ಏನು ಔಷಧಿಗಳೇನಿದೆ ಇವತ್ತು ಕಳಪೆ ಆಗ್ತಾ ಇದೆ. ಇವತ್ತು ಏನು ಮೆನ್ಯೂರ್ ಬರ್ತಾಯಿತ್ತು ಅವತ್ತು 76ರೊಳಗೆ 75ರೊಳಗೆ ಏನು ಮೆನ್ಯೂರ್ ಬಂತು ಅವತ್ತು ಏನಿತ್ತು, ಸುಮ್ಮನೆ ಒಂದಿಷ್ಟೆಷ್ಟು ಹಾಕೊಂಡು ಹೋದರೆ ಅವತ್ತು ಗಿಡಗಳು ಹಸಿರಾಗ್ಬಿಡ್ತಾಯಿತ್ತು. ಇವತ್ತು ಮೂರು ಕಡೆ ಸುರಿತಾ ಇದ್ದಾರೆ, ಸುರಿದು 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 ಭೂಮಿನೂ ಹಾಳಾಗ್ತಾ ಇದೆ. ಅದು ರೈತರಿಗೆ ತಂದಂಥ ಇದು ಒಂದು ದೊಡ್ಡ ತೊಂದರೆ ರೈತರ ಮೇಲೆ ಡಿಪೆಂಡ್.
ಅಲ್ಲ, ಈಗ ಒಂದು ಟ್ಯಾಕ್ಟ್ರು ಮತ್ತು ಇನ್ನೊಂದು ವೆಹಿಕಲ್ಲು, ಕ್ರೇನು ಈ ಥರ ಮಾಡಬೇಕು ಅಂದರೆ ಕಾಸ್ಟು ಜಾಸ್ತಿ ಆಗ್ತದೆ, ರೈತರಿಗೆ ಹೊರೆ ಆಗಲ್ವಾ ಇದು?
ರೈತರಿಗೆ ಇದಾಗಲ್ಲ. ರೈತರಿಗೆ ಇವ್ರು ಏನೇ ಒಂದು ಪ್ರಾಯೋಗಿಕವಾಗಿ ಹೇಳಿದ್ರು ಕೂಡ ರೈತರು ಇದು ಸ್ವತಂತ್ರವಾಗಿ ಮಾಡೋಕ್ಕಾಗಲ್ಲ. ಇದೇನು ಇಲಾಖೆ ಸಾಮೂಹಿಕವಾಗಿ ಮಾಡ್ಕೊಂಡು ಹೋಗ್ಬೇಕು. ಇದು ಯಾವುದೇ ರೈತ 10 ಎಕರೆ ಇರಲಿ, 50 ಎಕರೆ ಭೂಮಿ ಇರಲಿ, ಅವ್ನು ಮಾಡೋಕ್ಕಾಗಲ್ಲ. ಸಾಮೂಹಿಕವಾಗಿ ಒಂದು ಕಡೆಯಿಂದ ಎಲ್ಲ ಹಳ್ಳಿಗಳಿಗೂ ತಾಲೂಕಿನ ಇಡೀ ತಾಲೂಕಿನಲ್ಲಿ ಇದು ಮಾಡಿದಾಗ ಮಾತ್ರ ಅದೇನು ಆಮೇಲೆ ಏನು ನೋಡುವ ರಿಸಲ್ಟ್. ಆಮೇಲೆ ಇವ್ರು ಮಾಡ್ತಾ ಇರೋದ್ರ ಬಗ್ಗೆ ನಮಗೆ ವಿರೋಧ ಇಲ್ಲ, ಆ ರಿಸಲ್ಟ್ ಆಮೇಲೆ ಅದು ಇವು ಸುಮ್ಮನೆ ಯಾರಿಗೂ ಒಬ್ರ ಆಗಲ್ಲ. ಇವು ಏನು ಇದಿದೆ, ಏನು ಮಿಷಿನರೀಸ್ ಏನಿದೆ ಅದು ಯಾರು ಸ್ವತಂತ್ರವಾಗಿ ಯಾರು ರೈತರುಗಳು ಇರ್ಬೋದು, ಇವರೇ ಯಾರು ತರೋಕ್ಕಾಗಲ್ಲ. ಇವರೇನು ಪ್ರಯೋಗ ಮಾಡ್ತಾಯಿದ್ರೆ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ.
ಓಕೆ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣ, ಸುರೇಶ್, ಚೆಕ್ಕೆರೆ ಕೃಷ್ಣೇಗೌಡ, ರೈತ ಮುಖಂಡ ವಿಜಿ ಹಾಗೂ ಇತರರು ಹಾಜರಿದ್ದರು. ನಂತರ CPYogeshwar ರವರು ಮಂಕುಂದ, ಉಲವಾಡಿ ಹಾಗೂ ಕಳ್ಳಿಹೊಸೂರು ಗ್ರಾಮಗಳಲ್ಲಿ ನೂತನ ರಸ್ತೆ ನಿರ್ಮಾಣ ಕಾಮಗಾರಿಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು.